ಇದು ಯುರೋಪಿಯನ್ ಮಾಡೆಲ್ ಅಲ್ಲಿ ಇದೆ ಅಂತ ಜನರು ಮತ್ತು ಪ್ರಾಚೀನ ಸಂಶೋಧಕರು ಅಭಿಪ್ರಾಯ ಪಡ್ತಾರೆ. ಸೊ ರಾಜ ಅರಮನೆಗೆ ಎಂಟ್ರಿ ಕೊಟ್ಟ ಮೇಲೆ ಈ ಎರಡು ದ್ವಾರಗಳಿಂದ ಇಲ್ಲಿ ಪ್ರವೇಶಿಸಿ ಅವ್ರ ಕಾಲದಲ್ಲಿ ಅರಮನೆಯನ್ನ ಕಟ್ಟಲಿಕ್ಕೆ ಗ್ಲಾಸ್ಗಳನ್ನ ಬಳಸಿರೋದನ್ನ ಕೂಡ ನಾವು ನೋಡ್ತೀವಿ. ಸೊ ಈ ಅರಮನೆಯನ್ನ ಕಟ್ಟಲಿಕ್ಕೆ 10 ವರ್ಷಗಳ ಕಾಲ ಸಮಯವನ್ನು ತೆಗೆದುಕೊಳ್ಳುತ್ತದೆ.
ಏನು ಸರ್ ಅದ್ಭುತವಾದ ಒಂದು ಅರಮನೆ ಕರ್ಕೊಂಬಂದ್ರಿ.
ಸರ್, ಜಮಖಂಡಿಯ ಇನ್ನೊಂದು ವಿಶೇಷತೆ ಅಂದ್ರೆ ಜಮಖಂಡಿ ಅರಮನೆ.
ಹಾಂ ಹಾಂ,
ಈ ಅರಮನೆಯನ್ನ ಸ್ಥಾಪನೆ ಮಾಡಿದವರು ರಾಮಚಂದ್ರರಾವ್ ಅಪ್ಪ ಸಾಹೇಬ್ ಪಟವರ್ಧನರು.
ರಾಮಚಂದ್ರ ಅಪ್ಪ ಸಾಹೇಬ್ ಪಟವರ್ಧನ್ ಅವರು.
ರಾಮಚಂದ್ರ ರಾವ್ ಅಪ್ಪ ಸಾಹೇಬ್ ಪಟವರ್ಧನ್ ಅವರು.
Yes, okay.
ಇವರು ಗೋಪಾಲರಾವ್ ಅವರ ದತ್ತುಪುತ್ರ.
ಹಾಂ ಹಾಂ ಹಾಂ.
ಇವರು ಬೆಳಗಾವಿ ಜೈಲಿಂದ ಬಂದ ಮೇಲೆ ಹಳೆಯ ಅರಮನೆಯನ್ನು ತೊರೆದು ರಾಮೇಶ್ವರಕ್ಕೆ ಬಂದು ಒಂದು ಹೊಸ ಅರಮನೆಯನ್ನು ಕಟ್ತಾರೆ.
ಯಾಕೆ ಹಳೆ ಅರಮನೆಗೆ ಬ್ರಿಟಿಷರು ನುಗ್ಬಿಟ್ಟಿದ್ದಾರೆ?
ನುಗ್ಗಿಬಿಟ್ಟಿದ್ರು ಮತ್ತು ಅವರ ಅನೇಕ ಸ್ವಾತಂತ್ರ್ಯ ಚಟುವಟಿಕೆಗಳಲ್ಲಿ ನಡೆದಿದ್ರಿಂದ ಅದನ್ನು ತೊರೆದು ಬರ್ತಾರೆ. ಬ್ರಿಟಿಷರಿಗೆ ಅನುಮಾನಾಸ್ಪದವಾಗಿತ್ತು, ಯಾಕಂದ್ರೆ ಆಡಳಿತ ಇನ್ನೂ ಇತ್ತು. ಸೊ ಅದನ್ನ ತೊರೆದು ಬಂದು ಇಲ್ಲಿ ಗುಡ್ಡವನ್ನ ಸಮಾಂತರ ಮಾಡಿ, ಗುಡ್ಡಗಾಡು ಪ್ರದೇಶ ಸಮಾಂತರವಾಗಿ ಮಾಡಿ ಈ ಅರಮನೆಯನ್ನ ಕಟ್ತಾರೆ.
ಹಾಂ, ಇದು ಗುಡ್ಡ, ಇದು
ಸೊ ಈ ಅರಮನೆಯನ್ನ ಕಟ್ಟಲಿಕ್ಕೆ 10 ವರ್ಷಗಳ ಕಾಲ ಸಮಯವನ್ನು ತೆಗೆದುಕೊಳ್ಳುತ್ತದೆ.
10 ವರ್ಷ ಕಟ್ಟರು ಪ್ಯಾಲೇಸು.
10 ವರ್ಷಗಳ ಕಾಲ. ಸೊ ಇದಕ್ಕೆ 32 ಲಕ್ಷ ರೂಪಾಯಿಯನ್ನ ಖರ್ಚು ಮಾಡಿ ಈ ಅರಮನೆಯನ್ನ ಕಟ್ತಾರೆ.
32 ಲಕ್ಷ,
32 ಲಕ್ಷ, 32 ಲಕ್ಷ ಆ ಕಾಲದಲ್ಲಿ.
32 ಲಕ್ಷ ಯಾವಾಗ?
120 ವರ್ಷ ಹಿಂದೆ
120 ವರ್ಷದ ಹಿಂದೆ.
Yes sir.
ಇವತ್ತಿಗೆ ಅದೊಂದು 50 ಕೋಟಿನ,
ಸೊ
ಒಂದು 300-400 ಕೋಟಿ ಅನ್ಕೊಳ್ಳಿ.
300-400 ಕೋಟಿ ಆಗುತ್ತೆ ಇವತ್ತು. ಹೌದು,
1864ರಲ್ಲಿ ಈ ಅರಮನೆ ನಿರ್ಮಾಣವಾಗುತ್ತೆ.
1800.
64ರಲ್ಲಿ ಅರಮನೆಯನ್ನು ನಿರ್ಮಾಣ ಮಾಡ್ತಾರೆ.
ಹಾಂ ಹಾಂ ಹಾಂ,
ಇಲ್ಲಿ ತಮ್ಮ ವಾಸಸ್ಥಳವನ್ನು ಪ್ರಾರಂಭ ಬದಲಾಯಿಸ್ತಾರೆ.
ಬದಲಾಯಿಸ್ತಾರೆ. ಹ್ಞೂ ಹ್ಞೂ.
ಸೊ ಅವರು ಕಟ್ಟಿದ ಅರಮನೆಯನ್ನು ಮಾತ್ರ, ಈ ಕಟ್ಟಡಗಳನ್ನು ಅವರು ಕಟ್ಟಲಿಲ್ಲ.
ಹಾಂ, ಕಟ್ಟಡಗಳು ಬೇರೆ ಸುತ್ತ ಇರೋವು,
ಆ ಸುತ್ತಮುತ್ತ ಇರುವಂಥ ಕಟ್ಟಡಗಳು, ಈಗ ಕಾಂಪೌಂಡ್ ಕೂಡ ಅವ್ರು ಕಟ್ಟಿರಲಿಲ್ಲ.
ಹಂಗೆ ಓಪನ್ ಇತ್ತು.
ಯಾ ಸರ್.
ಓಕೆ, ಬಟ್ ಇದೊಂದು ಬೆಟ್ಟ, ಹೈಟ್ ಇರೋ ಬೆಟ್ಟ ಇದು.
ಹಾಂ ಸರ್, ಇದನ್ನು ಸಮಾಂತರ ಮಾಡ್ತಾರೆ. ಸೊ ಇಲ್ಲಿ ಕಟ್ಟಲಿಕ್ಕೆ ಇನ್ನೊಂದು ಕಾರಣ ಏನಂದರೆ, ಇಲ್ಲಿ ರಾಮೇಶ್ವರ ಎಂಬ ದೇವಾಲಯದ ಪವಿತ್ರ ಕ್ಷೇತ್ರ ಇದೆ ಅಂತ ಒಂದು ಕಾರಣನೂ ಇದೆ.
ಹ್ಞೂ ಹ್ಞೂ
ಪವಿತ್ರ ಕ್ಷೇತ್ರದಲ್ಲಿ ಈ ಅರಮನೆ ಇರಬೇಕು.
ಹ್ಞೂ
ಸೊ ಅವರು ಅವರಿರುವಂಥ ಸ್ಥಳವನ್ನು ಒಂದು ಪವಿತ್ರವಾಗಿ ಅವರು ಇದು ಮಾಡ್ತಾಯಿದ್ರು.
ಹ್ಞೂ ಹ್ಞೂ,
ಸೊ ಅದಕ್ಕೋಸ್ಕರ ಇಲ್ಲೊಂದು ಪವಿತ್ರ ಸ್ಥಳವಿದೆ, ಇಲ್ಲೇ ಪಕ್ಕದಲ್ಲೇ ಕಟ್ಟೋಣ ಅಂತ ಗುಡ್ಡವನ್ನು ಸಮಾಂತರ ಮಾಡ್ತಾರೆ. ಇನ್ನೊಂದು ಕಾರಣ ಏನಪ್ಪ ಅಂದರೆ, ಇದು ಡೌನಲ್, ಇದು ಅಪ್ಸೈಡ್ ಜಮಖಂಡಿ.
ಹೌದು,
ಸೊ ಗುಡ್ಡಗಾಡು ಪ್ರದೇಶದಿಂದ ಯಾರೋ ಶತ್ರುಗಳು ದಾಳಿ ಮಾಡೋದು ಕಡಿಮೆ ಕಡಿಮೆ ಅನ್ನೋದಕ್ಕಿಂತ ಮಾಡಿದರೂ ಕೂಡ ಬೇಗ ಗೊತ್ತಾಗುತ್ತೆ.
ಹಾಂ,
ಬುರ್ಜ್ಗಳನ್ನು ನಿರ್ಮಾಣ ಮಾಡಿರ್ತಾರೆ, ಯಾವ ಶತ್ರುಗಳು ಯಾವಾಗ ದಾಳಿ ಮಾಡ್ತಾರೆ ಅನ್ನೋದು ಬೇಗ ಗೊತ್ತಾಗುತ್ತದೆ.
ಗೊತ್ತಾಗುತ್ತೆ. ಮತ್ತು ಅವರು ಬಂದ್ರೂ ಸ್ವಲ್ಪ ಆ ಬೆಟ್ಟ ಹತ್ಕೊಂಬರಕ್ಕೆ ಲೇಟ್ ಆಗುತ್ತೆ.
ಸೊ ಲೇಟ್ ಆಗುತ್ತೆ ಮತ್ತು ಅಲರ್ಟ್ ಆಗಿರ್ಬೋದು, ಇವರು ಮರು ದಾಳಿ ಮಾಡಲಿಕ್ಕೆ ಕೂಡ ಹೆಲ್ಪ್ ಆಗುತ್ತೆ.
ಹಾಂ, ಹೆಲ್ಪ್ ಆಗುತ್ತೆ
ಸೊ ಅದು ಒಂದು ಅವರ ಚಿಂತನೆ ಕೂಡ ಅಂತ ಹೇಳ್ತಾರೆ.
ಯೋಚನೆ. ಹ್ಞೂ
ಸೊ ಗುಡ್ಡಗಾಡು ಪ್ರದೇಶದಲ್ಲಿ ಅದಕ್ಕೋಸ್ಕರ ಶತ್ರುಗಳ ದಾಳಿ ಇಲ್ಲ, ಪವಿತ್ರ ಸ್ಥಳ ಮತ್ತು ಒಂದು ಜಮಖಂಡಿಯಿಂದ ನಗರ ಇನ್ನೂ ಬೆಳೆದಿರಲಿಲ್ಲ. ಸೊ ಒಂದು ನಗರ ಬೆಳವಣಿಗೆ ಕೂಡ ಇಲ್ಲಿ ಕಟ್ಟಿದ್ರು ಅಂತ ಉಲ್ಲೇಖಗಳಿವೆ.
Yes yes.
Yes. So
ಇದು 1864 ಅಂದರೆ ಆ ಕಡೆ ಒಂದು 35 ವರ್ಷ, ಈ ಕಡೆ ಒಂದು 150 ವರ್ಷದ ಅರಮನೆ.
ಯಾಸ್, 150 ವರ್ಷದ ಅರಮನೆ.
150 ವರ್ಷದ ಅರಮನೆ ಅಲ್ವಾ ಸರ್?
ಯಾಸ್.
150 ವರ್ಷದ.
ಹಾಂ
ಸೊ ಇದು ಯುರೋಪಿಯನ್ ಮಾಡೆಲಲ್ಲಿದೆ ಅಂತ ಜನರು ಮತ್ತು ಪ್ರಾಚೀನ ಸಂಶೋಧಕರು ಅಭಿಪ್ರಾಯ ಪಡ್ತಾರೆ.
ಹಾಂ ಹಾಂ,
ಸೊ ಕೆಲವೊಬ್ರು ಏನ್ ಹೇಳ್ತಾರಪ್ಪ ಅಂದ್ರೆ ಈ ಅರಮನೆಗೆ ಬಳಸಿದಂಥ ಕಲ್ಲುಗಳನ್ನು ಕೂಡ ಯುರೋಪಿನಿಂದ ತರಿಸಿ ಕಟ್ಟಿದ್ದಾರೆ ಅಂತ ಅಭಿಪ್ರಾಯ ಪಡ್ತಾರೆ.
ಯಾಕೆ ಈ ಕಲ್ಲುಗಳು ಇಲ್ಲಿ ಸಿಗಲ್ವಾ?
ಸೊ ಅವರ ಅಭಿಪ್ರಾಯ ಇಲ್ಲಿ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಅವರ ಅಭಿಪ್ರಾಯ ಸಿಗದೇ ಇರ್ಬೋದು.
ಹಾಂ ಹಾಂ ಹಾಂ.
ಅಂದ್ರೆ ಯುರೋಪಿಯನ್ ಮಾಡೆಲಲ್ಲಿ ಇದೆ ಅಲ್ವಾ, ಯುರೋಪಿಯನ್ ಕಲ್ಲುಗಳನ್ನೇ ತರಿಸಿರ್ಬೋದು. ಆ್ಯಕ್ಚುಲಿ ಇವರು ಕೂಡ ವಿದೇಶಗಳನ್ನ ಪ್ರವಾಸ ಮಾಡ್ತಾ ಇದ್ರು, ಫ್ರಾನ್ಸ್ಗಳನ್ನ, ಇಂಗ್ಲೆಂಡ್ಗಳನ್ನ.
ಯಾರು ಈ
ಇವರು ಶಿಕ್ಷಣ ಮುಗಿಸಿದ ಮೇಲೆ ಪ್ರವಾಸಗಳನ್ನೇ ಜಾಸ್ತಿ ಮಾಡಿದ್ದಾರೆ.
ರಾಮಚಂದ್ರ ರಾವ್.
ರಾಮಚಂದ್ರರಾವ್ ಅಪ್ಪ ಸಾಹೇಬ್ ಪಟವರ್ಧನ್. ಸೊ ಇವರು ನಾಲ್ಕನೇ ರಾಜ.
ಹಾಂ ಹಾಂ ಹಾಂ. ನಾಲ್ಕನೇದು
ಸೊ ಅವಾಗ ಇವರು ಯುರೋಪಿನಿಂದ ತಂದು ಈ ಅರಮನೆಯನ್ನು ಕಟ್ಟಿಸಿದ್ರು ಅಂತ ಹೇಳ್ತಾರೆ.
ಹೇಳ್ತಾರೆ. ಹ್ಞೂ ಹ್ಞೂ.
ಸೊ ಸಂಪೂರ್ಣವಾದ ಮಾಹಿತಿ ಲಭ್ಯವಿಲ್ಲ.
ಓಕೆ, ಇದು ಅದರ ಅಂಗಳ
ಸೊ ಅಂಗಳ ಸರ್, ಇದು ಮುಂದೆ ಇರೋದು ಕಾರಂಜಿ.
ಕಾರಂಜಿ, ತುಂಬ ದೊಡ್ಡ ಕಾರಂಜಿ.
ಕಾರಂಜಿ ಸರ್, ಯಾ ತುಂಬ ದೊಡ್ಡ ಕಾರಂಜಿ.
ಹಾಂ,
ಸೊ ಇದು ಅರಮನೆಯ ಶೋಭೆಗಾಗಿ ಕಟ್ಟಿರುವ.
ಅವಾಗ ಕರೆಂಟ್ ಇಲ್ಲ ಅಲ್ವಾ?
ಹಾಂ, ಕರೆಂಟ್ ಇಲ್ಲ.
ಪವರ್ ಇಲ್ಲ ಅವಾಗ, ಅಂದರೆ ಎಲೆಕ್ಟ್ರಿಸಿಟಿ ಬಂದಿಲ್ಲ.
ಸೊ ನೆಕ್ಸ್ಟ್,
ಕಾರಂಜಿ ಹೆಂಗೆ ಬರ್ತಿತ್ತು?
ಸರ್, ಮೇಲ್ಗಡೆ ನೀರಿನ ಟ್ಯಾಂಕ್ ಇರ್ತಿತ್ತು, ನೀರು ಪಂಪ್ ಮಾಡೋರು ಎತ್ತುಗಳ ಮೂಲಕ.
ಹಾಂ
ಹಿಂದ್ಗಡೆ ದೊಡ್ಡ ಕೆರೆ ಇದೆ, ಆನೆಕೆರೆ ಅಂತ ದೊಡ್ಡ ಕೆರೆ ಇದೆ.
ಹಾಂ.
ಕೆರೆಯಿಂದ ಎತ್ತುಗಳ ಮೂಲಕ ಹೈಟ್ಗೆ ಪಂಪ್ ಮಾಡೋರು.
ಹ್ಞೂ
ಪಂಪ್ ಮಾಡಿಬಿಟ್ಟು ಟ್ಯಾಂಕಿಗೆ ನೀರು ಹಾಕ್ತಿದ್ರು.
ಹಾಂ
ಅಲ್ಲಿಂದ ವಾಟರ್ ಇರಿಗೇಷನ್ ಸಿಸ್ಟಮ್ ಇದೆ ಇಡೀ ಪೂರ್ತಿ ಅರಮನೆಗೆ.
ಹಾಂ.
ಇನ್ನು ಅಂಡರ್ಗ್ರೌಂಡ್ ಇದು ಇದನ್ನಿದೆಯಲ್ಲ, ಈ ಚರಂಡಿ ವ್ಯವಸ್ಥೆ ಇದೆಯಲ್ಲ, ಈ ಪ್ಯಾಲೇಸ್ಗೆ ಚರಂಡಿ ವ್ಯವಸ್ಥೆ ಇದೆ, ನೀರಿನ ವ್ಯವಸ್ಥೆ ಇದೆ, ಕುಡಿಯೋ ನೀರಿಗೆ ಸಪ್ರೇಟ್ ಕೊಳಗಳಿದೆ ಈ ಪ್ಯಾಲೇಸ್ಗೆ.
ಅಣ್ಣ ಹಾಂ. ಹ್ಞೂ
ಈ ಪ್ಯಾಲೇಸ್ ಬಗ್ಗೆ ವೆಲ್ ಡೆವಲಪ್ಡ್. ಈಗಿನ ಕಾಲದಲ್ಲಿ ಏನೇ ದೊಡ್ಡ ದೊಡ್ಡ ಬಂಗ್ಲೋ ವಿಲಾಗಳಿರ್ತಾವಲ್ಲ, ಆ ಶೈಲಿಯಲ್ಲಿ ಈ ಪ್ಯಾಲೇಸ್ನ ಡೆವಲಪ್ ಮಾಡ್ತಾರೆ ಇವರು ಪಟವರ್ಧನ್ ಅವರು.
ಹ್ಞೂ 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 ಹ್ಞೂ.
ಈ ಪ್ರತಿಯೊಂದು ಬಿಲ್ಡಿಂಗ್ ಮುಂದೆ ಒಂದೊಂದು ನೀರಿಗೆ ಫೌಂಟೇನ್ ಇದೆ, ದನಗೋ ಕುರಿಗೆ ಕುದುರೆಗೋ ಕುಡ್ಸೋಕೆ ನೀರಿಂದು ಇದನ್ನಿದೆ, ತೊಟ್ಟಿ ಇದೆ.
ಹೌದು. ಹ್ಞೂ.
ಆಮೇಲೆ ಅಂಡರ್ಗ್ರೌಂಡು ಚರಂಡಿ ವ್ಯವಸ್ಥೆ ಇದೆ, ಟಾಯ್ಲೆಟ್ಸ್ ಇದೆ. ಆಮೇಲೆ ಈ ಕರೆಂಟ್ ಬಂದಿದ್ದು ಇಡೀ ನಾರ್ತ್ ಕರ್ನಾಟಕದಲ್ಲಿ ಪ್ಯಾಲೇಸ್ ಅಂದರೆ ಸಿಟಿಗಳು ಕರೆಂಟ್ ತಂದವರು ಜಮಖಂಡಿ ಅವರೇ.
ಹೌದಾ?
ಸಿಟಿಯಲ್ಲಿ ಫಸ್ಟ್ ಕರೆಂಟಲ್ಲಿ ಗೋವಾದಿಂದ ಕರೆಂಟು ಅಂದರೆ ಆ ಸೈಡಿಂದ ಕರೆಂಟ್ ಇಲ್ಲಿಗೆ ಲೈನ್ ಹಾಕಿಸ್ಬಿಟ್ಟು ಸಿಟಿಗೆ, ಮೇನ್ ಸಿಟಿಗೆ ಮತ್ತು ಪ್ಯಾಲೇಸ್ಗೆ ಕರೆಂಟ್ ತರಿಸಿದ್ರು.
ಹ್ಞೂ ಹಾಂ. ಓ, not from Bangalore ಅಥವಾ ಶಿವನ ಸಮುದ್ರದಿಂದ ಅಲ್ಲ, ಗೋವಾ ತರಿಸಿದ ಕರೆಂಟು.
ಗೋವಾ ಈ ಕಡೆ ಜಲಪಾತ ಅಂದ್ರೆ ಮಹಾರಾಷ್ಟ್ರ ಕಡೆಯಿಂದ ತರಿಸಿರೋದು
ಹಾಂ, ತರಿಸಿದ್ದು ಯಾವಾಗ? Before independence.
Before independence
ಅಂದರೆ ನಾರ್ತ್ ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಕರೆಂಟ್ ಬಂದ ಜಾಗ ಜಮಖಂಡಿನೇ.
ಜಮಖಂಡಿನ.
ಸೊ ಜಮಖಂಡಿಗೆ ವಿದ್ಯುತ್ತನ್ನು ಸಪ್ಲೈ ಮಾಡಿದ್ದು, ಈ ಯೋಜನೆಯನ್ನು ತಂದಿದ್ದು ರಾಮಚಂದ್ರ ಅವರ ಮೊಮ್ಮಗನಾದ ಶಂಕರ್ರಾವ್ ಅಪ್ಪ ಸಾಹೇಬ್ ಪಟವರ್ಧನ್.
ಹಾಂ. ವಾವ್.
ಸೊ ಇವರು ನಗರ ವಿಸ್ತೀರ್ಣ, ಇವ್ರ ಕಾಲದಲ್ಲಿ ನಗರ ವಿಸ್ತೀರ್ಣವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಸಮೀಪ ಸ್ವಾತಂತ್ರ್ಯದ ಸಮೀಪದಲ್ಲಿ ಇದು. ಸೊ ಆವಾಗ ಸಮೀಪದಲ್ಲಿ
ಯಾವ ಸ್ವಾತಂತ್ರ್ಯ ಸಮೀಪದ ವರ್ಷಗಳಲ್ಲಿ.
19 ಅಂದರೆ ಒಂದನೇ ಮಹಾಯುದ್ಧ ಆದಮೇಲೆ, ಒಂದನೇ ಮಹಾಯುದ್ಧ ಆದಮೇಲೆ ಇದು ಆಗಿರೋದು.
1924, ಯಾ ಸರ್, ಇವ್ರ ಟೈಮಲ್ಲಿ ಎರಡನೇ ಮಹಾಯುದ್ಧ ನಡೆದಿತ್ತು. ಸೊ ಆ ಟೈಮ್ದಲ್ಲಿ ಇವರು ಜಮಖಂಡಿ ನಗರ ವಿಸ್ತೀರ್ಣ ಮಾಡೋದಲ್ಲದೆ ಇದಕ್ಕೆ ವಿದ್ಯುತ್ತನ್ನು ಮತ್ತು ಚರಂಡಿ ವ್ಯವಸ್ಥೆಗಳನ್ನು ಕೂಡ ಇವರು ರಾಮಚಂದ್ರರಾವ್ ಅಪ್ಪಾಸಾಹೇಬರ ಮೊಮ್ಮಗರ ಕಾಲದಲ್ಲಿ ಮಾಡ್ತಾರೆ.
ಹ್ಞೂ ಹ್ಞೂ. ಅಯ್ಯೋ ಸರ್, ಬನ್ನಿ ಇಲ್ಲಿ, ಇಲ್ಲಿ ನೋಡಿ ಇಲ್ಲಿ. ಅಂದರೆ ವಾಟರ್ ಔಟ್, ಅದು ವಾಟರ್ ಔಟು ಅಂದರೆ 150 ವರ್ಷದಿಂದ ಕಬ್ಬಣ ಮತ್ತು
ಇದು ಪೂರ್ತಿ ವಾಟ್ರ್ ಔಟ್ ಇದು. ಆದರೆ ಫುಲ್ ಆದರೆ ಕಬ್ಬಿಣ ಉಕ್ಕಿಂದು ಅದು ಸರ್. ಇದು ರೀಸೆಂಟಾಗಿ ಆಗಿರೋದು.
ಹಾಂ
ಹಳೆ ಸಿಸ್ಟಮು ಇದು ಎಲ್ಲ ಹಳೆ ಸಿಸ್ಟಮ್ ಎಲ್ಲ ತೆಗೆದಾಕಿದ್ದಾರೆ ಇವಾಗ, ತೆಗೆದಾಕಿದ್ದಾರೆ.
ಫುಲ್ ತೆಗೆದುಬಿಟ್ಟಿದ್ದಾರೆ.
ಇದೆಲ್ಲ ಹೊಸದಾಗಿ ರೀಸೆಂಟಾಗಿ ಮಾಡಿದ್ದು.
ಹಾಂ ಹಾಂ ಹಾಂ.
ಬಟ್ ಫೌಂಟೇನ್ ಹಳೇದೇ ಅದು, ಹಳೆ ಫೌಂಟೇನೆ.
ಅಂದ್ರೆ ಮೇಲ್ಗಡೆ ಇಲ್ಲಿ ಹಿಂದ್ಗಡೆ ಒಂದು ಟ್ಯಾಂಕ್ ಇದೆ, ಆ ಟ್ಯಾಂಕಿಂದ ಡೈರೆಕ್ಟ್ ಕನೆಕ್ಷನ್. ಈ ಕೊಳ ತುಂಬಿದ ಮೇಲೆ ಕೆಳಗಡೆ ಹೋಗುತ್ತೆ. ಇಲ್ಲಿಂದ ಔಟ್ಲೆಟ್ ಕುದುರೆ ಲಾಯಕ್ ಹೋಗ್ತಿತ್ತು ನೀರು ತುಂಬಿ, ಅಂದರೆ ನೀರು ವೇಸ್ಟೇಜ್ ಇಲ್ಲ ಇಲ್ಲಿ.
ಈ ನೀರು ತುಂಬಿ ಸೊ ಇಲ್ಲಿ ಹೋದ ನೀರಲ್ಲಿ ಹೋಗಿ ಅದು ಕುದುರೆ ಬಳಕೆಗೆ.
ಕುದುರೆ ಬಳಕೆ ಇಲ್ಲಿ ವೇಸ್ಟೇಜ್ ಏನಿಲ್ಲ.
ಹಾಂ ಹಾಂ ಹಾಂ. ಅಂದರೆ ಹೈಟಲ್ಲಿ ಟ್ಯಾಂಕ್ ಕಟ್ಟಿ ಆ ನೀರು ಬಿಟ್ಟರೆ ಕರೆಂಟ್ ಇಲ್ಲದೆ ಇದ್ರೂ ಇದು ಹಬ್ ಬರುತ್ತೆ, ಫೌಂಟನ್, ಆ ಸಿಸ್ಟಮು.
ಹಾಂ, ಫೌಂಟೇನ್ ಬರುತ್ತೆ ಆ ಸಿಸ್ಟಮ್. ಹಿಂದ್ಗಡೆ ದೊಡ್ಡ ಕೆರೆ ಇದೆ, ಆ ಕೆರೆಯಿಂದ ಎತ್ತಿನ ಗಾಣ ಇರುತ್ತೆ ಮೇಲ್ಗಡೆ ನೀರು ಪಂಪ್ ಮಾಡೋಕ್ಕೆ.
ಹಾಂ ಹಾಂ.
ಆಮೇಲೆ ಪಂಪ್ ಹೌಸ್ ಆಗುತ್ತೆ. ಕರೆಂಟ್ ಸಪ್ಲೈ ಬಂದಮೇಲೆ ಇಲ್ಲಿ 2-3 ಪಂಪ್ ಹೌಸ್ ಆಗುತ್ತೆ, ದೊಡ್ಡ ಪಂಪ್ ಹೌಸ್ ಆಗುತ್ತೆ. ಪಂಪ್ ಹೌಸಿಂದ ಇರಿಗೇಷನ್ ಇದೆ. ಮೇಲ್ಗಡೆ ಪ್ಯಾಲೇಸಲ್ಲಿ ಇನ್ನೂ ಸ್ವಿಮ್ಮಿಂಗ್ ಪೂಲ್ ಇದೆ ರಾಜರಿಗಾಗಿ ಮತ್ತು ಬ್ರಿಟಿಷ್ ಗೆಸ್ಟ್ ಸ್ವಿಮ್ಮಿಂಗ್ ಪೂಲ್ ಇದೆ.
ಇದರಲ್ಲಿ
ಮತ್ತು
ಅವ್ರು ಎಲ್ಲ ರೀತಿಯ ವ್ಯವಸ್ಥೆನ ಮಾಡ್ಕೊಂಡಿದ್ರು.
ಹೇಗೆ ಈಗಿನ ಕಾಲದಲ್ಲಿ ಯಾವ ಥರ ದೊಡ್ಡ ಮ್ಯಾನ್ಷನ್ಗಳು ಇರ್ತಾವಲ್ಲ, ಆ ಮ್ಯಾನ್ಷನ್ಗೆ ಸಮ ಇದು ಆಗಿನ ಕಾಲಕ್ಕೆ.
ಮ್ಯಾನ್ಷನ್
ಬನ್ನಿ ಬನ್ನಿ ಒಳಗಡೆ ನೋಡೋಣ. ಇವೇನು ಈ ಹಳ್ಳಗಳು ಸಣ್ಣದು
ಸರ್ ಚಿಕ್ಕದು ನೀರಿನ ತೊಟ್ಟಿಗಳು.
ಸೂರ್ಯ ತೊಟ್ಟಿಗಳು.
ಇವಾಗ ನೀವು ನೋಡ್ತಾ ಇರೋದು, ಸ್ವಲ್ಪ ಫೋಕಸ್ ಮಾಡಿ, ಇದು ಪಟವರ್ಧನವರ ರಾಜಮನೆತನ ಲಾಂಛನ, ಇದು ಲೋಗೋ.
ಓ, ಲೋಗೋ ಇದು. ಹಾಂ
ಆ ಕಡೆ ಎರಡು ಮದ್ದಾನೆಗಳು, ಮೇಲೆ ಸೂರ್ಯಚಂದ್ರರು, ಕೆಳಗೆ ಕತ್ತಿ ಗುರಾಣಿ.
ಹಾಂ ಹಾಂ ಹಾಂ.
ಅದು ಆಮೇಲೆ ಮರಾಠಿನಲ್ಲಿ ನಾವು ಇದು ಕತ್ತಿ ಅಂತೀವಿ, ಬಾಕು ಅಂತೀವಿ.
ಬಾಕು ಬಾಕು. ಹ್ಞೂ ಹ್ಞೂ.
ಅದು ಇದು ನೋಡಿ, ಶ್ರೀ ಗಣೇಶ್ ಗಣಪತಿ
ಹೌದು.
ಗಣಪತಿ ಪ್ರಸನ್ನ.
ಪ್ರಸನ್ನ, ಹಾಂ ಹಾಂ, ಸಂಸ್ಥಾನ್ ಜಮಖಂಡಿ.
ಶ್ರೀ ಗಣಪತಿ ಪ್ರಸನ್ನ ಸಂಸ್ಥಾನ್ ಜಮಖಂಡಿ.
ಈ ಮುದ್ರೆ ಏನ್ ಹೇಳ್ತದೆ ಅಂದ್ರಪ್ಪ, ಜಮಖಂಡಿಯ ರಾಜ ಮುದ್ರೆ.
ಓ,
ಜಮಖಂಡಿ ಸಂಸ್ಥಾನದ ಅನೇಕ ಅಧಿಕಾರದ ಬಳಕೆಗೆ ಈ ಮುದ್ರೆಯನ್ನ ಬಳಸ್ತಾ ಇದ್ರು. ಒಂದು ನೋಟಿನ ಮೇಲೆ ಆನೆ ದುಡ್ಡು ಅಂತ ಹೇಳ್ತಿದ್ರು. ನಿಮ್ಮ ಫೋಟೋಸ್ ಕೂಡ ಸೆಂಡ್ ಮಾಡಿದ್ದೀನಿ. ಅದ್ರ ಮೇಲೆ ಕೂಡ ಈ ಮುದ್ರೆಯನ್ನ ಕೂಡ ಬಳಸ್ತಾ ಇದ್ರು.
ಅಂದರೆ ಅವರ ಕರೆನ್ಸಿ ಮೇಲೆ ಸೀಲ್
ಸೊ ಬ್ರಿಟಿಷರಿಂದ ಯಾವುದೇ ಪರ್ಮಿಷನ್ಗಳನ್ನ ತೆಗೆದುಕೊಂಡು ಬರ್ಬೇಕಾದ್ರೂ ಟರಾಹಿನಲ್ಲಿ ಈ ಮುದ್ರೆ ಇರ್ತಾ ಇತ್ತು. ಸೊ ಯಾವುದೇ ರೀತಿಯ ಪರ್ಮಿಷನ್ ಕೊಡ್ಬೇಕಾದ್ರೂ ಈ ಮುದ್ರೆಯನ್ನ ಬಳಸ್ತಾ ಇದ್ರು.
ಇದಿದ್ರೆ ಮಾತ್ರ ಅದು ಜಮಖಂಡಿ ಸಂಸ್ಥಾನದ.
ಜಮಖಂಡಿ ಸಂಸ್ಥಾನದ ಒಪ್ಪಿಗೆ ಇದೆ ಅಂತ.
ಹಾಂ ಹಾಂ.
ಸೊ ಇಲ್ಲಿ ಏನ್ ತಿಳಿಸುತ್ತಪ್ಪ ಅಂದ್ರೆ, ಸೂರ್ಯ ಚಂದ್ರ, ಸೂರ್ಯ ಚಂದ್ರ ಅಂದ್ರೆ ಈ ಮರಾಠ ಸಾಮ್ರಾಜ್ಯವು ಸೂರ್ಯ ಚಂದ್ರ ಇರುವ ತನಕ ಪ್ರಕಾಶಮಾನವಾಗಿರುತ್ತದೆ, ಬೆಳಗುತ್ತದೆ ಎಂದು ಸೂಚನೆ ನೀಡುತ್ತದೆ ಅಂತ ಅಭಿಪ್ರಾಯ ಪಡ್ತಾರೆ. ಸೊ ಮದ್ದಾನೆಗಳು ಗಜದಳದ ಬಗ್ಗೆ, ಸೊ ಮರಾಠರು ಅಂದ್ರೆ ಒಂದು ಶೌರ್ಯ. ಸೊ ಅವರ ಯುದ್ಧ ನೀತಿ, ಯುದ್ಧ ಬಲಗಳನ್ನು ನಾವು ತಿಳ್ಕೊಂಡಿರ್ತೀವಿ, ಅದ್ರ ಬಗ್ಗೆ ಆನೆಗಳು ತಿಳಿಸ್ತವೆ. ಮತ್ತು ಕತ್ತಿ, ಈಟಿ ಅವುಗಳು ಅವರ ಒಂದು ಯುದ್ಧಕ್ಕೆ ಬಳಸುವಂತ ಆಯುಧಗಳ ಒಂದು ಪ್ರತೀಕವನ್ನು ತಿಳಿಸುತ್ತೆ. ಸೊ ಅವರ ಯುದ್ಧ ತಂತ್ರವನ್ನ ಅವರ ಮುದ್ರೆಯಲ್ಲೇ ಬಳಸ್ತಾರೆ. ಸೊ ಅಲ್ಲಿರುವಂತ ಕೊಡಲಿ,
ಮಧ್ಯದಲ್ಲಿ ನೋಡ್ಬೋದು ನೀವು.
ಪರಶುರಾಮನ ಆಯುಧ ಕೊಡಲಿ.
ಕರೆಕ್ಟ್. ಕೊಡ್ಲಿ ಇದು ಒಂದು
ಈ ಆಯುಧಗಳಲ್ಲಿ ಆಗಿನ ಕಾಲದಲ್ಲಿ ಆಯುಧಗಳು ಕೊಡಲಿಯನ್ನು ಕೂಡ ಬಳಸ್ತಾ ಇದ್ರು ಯುದ್ಧದಲ್ಲಿ,
ಯುದ್ಧದಲ್ಲಿ ಕೊಡ್ಲಿ ಬಳಸೋದು,
ಕೊಡ್ಲಿ ಬರುತ್ತೆ.
ಕೊಡಲಿ ಬಳಸ್ತಾ ಇದ್ರು, ಈಟಿ.
ಕುದುರೆಲಿ ಹೋಗಿ ಹಿಂಗೆ ಕಚ್ಬಿಡೋದು.
ಇನ್ನೊಂದು ಕೊಡ್ಲಿ ಏನಕ್ಕೆ ಪ್ರತೀಕ ಅಂದರೆ ಶೌರ್ಯಕ್ಕೆ.
ಹಾಂ
ಇಡೀ ಈ ನಮ್ಮ ಏನು ಪೌರಾಣಿಕ ಇತಿಹಾಸದಲ್ಲಿ ಒಂದು ವಜ್ರಾಯುಧ, ಇನ್ನೊಂದು ಪರಶು, ಎರಡೇ ಅತಿ ಬಲಿಷ್ಠವಾದ ಆಯುಧ. ಆ ಬಲಿಷ್ಠತೆಯನ್ನು ತೋರ್ಸೋಕ್ಕೆ ಮತ್ತು ಅದು ಕತ್ತಿ.
ಹಾಂ ಹಾಂ.
ಗಜಪಡೆ ಅಂದರೆ ಪಟವರ್ಧನದವ್ರದ್ದು, ಪಟವರ್ಧನ ಅಂದರೆ ಗಜಪಡೆ, ಎರಡೇ ಸಿಂಬಾಲು.
ಹ್ಞೂ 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 ಹ್ಞೂ.
ಅದಕ್ಕದು ಮೇನ್ ಗಜ ಮದಾನೆಗಳನ್ನ ಹಾಕಿರೋದು.
ಸೊ ಮರಾಠರ ಒಂದು ಶೌರ್ಯದ ಪ್ರತೀಕ. ಇವರು ಕೇವಲ ತಮ್ಮ ಸಾಮ್ರಾಜ್ಯಕ್ಕೋಸ್ಕರ ಅಲ್ಲ, ನಾಲ್ಕನೇ ರಾಜ್ಯ ಸ್ಥಾಪನೆ ಮಾಡಿದ್ದು. ತಮ್ಮ ಸಾಮ್ರಾಜ್ಯದ ಒಂದು ಬೆಳಕಿಗೆ ಅವರು ಸ್ಥಾಪನೆ ಮಾಡಲಿಲ್ಲ, ಮರಾಠ ಸಾಮ್ರಾಜ್ಯದ ಒಂದು ಕುರುಹ ನೀಡಲಿಕ್ಕೆ ತಮ್ಮ ಸಿಂಬಲಲ್ಲಿ ಈ ವಸ್ತುಗಳನ್ನು ಪ್ರಿಂಟ್ ಮಾಡ್ತಾರೆ. ಸೊ ಇದು ಅದರಲ್ಲಿ ಆಗಲೇ ಕೂಡ ಪ್ರಿಂಟ್ ಕೂಡ ಇದೆ, ಸಂಸ್ಥಾನ್ ಜಮಖಂಡಿ. ಸೊ ಈ ಜಮಖಂಡಿ ಸಂಸ್ಥಾನವು ಮರಾಠರ ಸಂಸ್ಥಾನವಾಗಿದೆ. ಮರಾಠಿಯಲ್ಲಿಲ್ಲ ಸರ್,
ಅಥವಾ ಹಿಂದಿ ಅದು
ಅದು ಹಿಂದಿನೇ, ಹಿಂದಿ ಬಟ್ ಮರಾಠಿ ಮತ್ತು ಹಿಂದಿ ಒಟ್ಟಿಗೆ ಬರುತ್ತೆ.
ಹಿಂದಿ ಸರ್, ಮರಾಠಿ ಅಲ್ಲ, ಅಲ್ಲ ಮರಾಠಿ ಸಂಸ್ಥಾನವಾಗಿತ್ತು. ಸೊ ಇಲ್ಲಿ ಆಡಳಿತ ಭಾಷೆ ಮರಾಠಿ, ಹಿಂದಿ, ಕನ್ನಡ.
ಮೂರು
ಸರ್, ಕರ್ನಾಟಕ ಏಕೀಕರಣ ಆಗಿರಲಿಲ್ಲ.
ಆಗಿರಲಿಲ್ಲ.
ಅಲ್ಪ ಸ್ವಲ್ಪದಲ್ಲಿ ಕನ್ನಡಿಗರು ಇದ್ದರು, ಮೊಘಲರ ಆಳ್ವಿಕೆ ಒಳಪಟ್ಟ ಹಿಂದಿಯರು ಇದ್ದರು, ಮತ್ತು ಮರಾಠರಂತೂ ರಾಜರೇ ಇದ್ದರು.
ಪತ್ರ ಎಲ್ಲ ನಡೆದಿರೋದು ಮರಾಠಿನಲ್ಲೇ.
Yeah sir,
ಈಗಾದರೂ ಹಳೆಯ ದಾಖಲೆಗಳೆಲ್ಲ ಮರಾಠಿನಲ್ಲೇ ಲಿಖಿತ ಆಗಿರೋದು.
ಓಕೆ, ಆ ಲೋಗೋ ಆ ಕಾಲದ್ದೇ, ಈ ಅರಮನೆ ಕಟ್ಟದಾಗ ಹಾಕಿರೋದೆ
yeah sir, yeah sir,
ಆ ಕಾಲದ್ದು, ಅದಕ್ಕಿಂತ ಮುಂಚೆಯಿಂದ ಅದೇ ಲೋಗನೇ ಅದು.
ಅದೇ ಲೋಗೋ ನೋಡಿ. ಅವೆಲ್ಲ ಅಮೃತಶಿಲೆ ಕಲ್ಲುಗಳು ಅನ್ಸುತ್ತೆ ನೋಡಿ
ಅಮೃತಸರ ಬೇರೆ
yeah sir, Amrutshila
ಅಲ್ಲ ಸರ್?
ಕಡೆಯಿಂದ ತರಿಸಿರೋದು.
ಹಂಗಾಗಿ ಬನ್ನಿ ಅಣ್ಣ, ಬನ್ನಿ.
ಇದು ನೋಡಿ ಫಿನಿಶಿಂಗು,
ಕರೆಂಟ್ ಬಂದಮೇಲೆ.
ಕರೆಂಟ್ ಬಂದಮೇಲೆ ಇದು ಲ್ಯಾಂಪ್ ಸಿಸ್ಟಮು.
ಹಾಂ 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 ಓಕೆ. ಅಂದರೆ ಆಮೇಲೆ ಇವರೇ ರಾಜರೇ ಫಿಕ್ಸ್ ಮಾಡ್ಕೊಂಡ್ರದು, ಹಾಕ್ಸ್ಕೊಂಡ್ರು.
ರಾಜರ ಆ ಕಾಲದ್ದೇ ಇದು, ಈ ಹೊಸದೇನು
1924ರ ನಂತರ.
ಹಾಂ,
ಕರೆಂಟ್ ಯಾವಾಗ ಬರುತ್ತೆ
ಸೊ ಈ ಜಮಖಂಡಿಗೆ ಬಂದಿದ್ದು.
ಕರೆಂಟ್ ಬಂದಿದ್ದು 24ರ ಆಸ್ಪಾಸಲ್ಲಿ ಜಮಖಂಡಿ, ಅದೇ ಕರೆಕ್ಟ್ ಜಮಖಂಡಿ ಕಾಲದಲ್ಲಿ.
ಯಾ ಸರ್, ಶಂಕರ್ರಾವ್ ಅವರ ಕಾಲದಲ್ಲಿ ಬಂದಿರುವಂಥದ್ದು.
ಹಾಂ ಹಾಂ, ಆಗಿನ ಇವೆಲ್ಲ ಡೂಮ್ ಲೈಟ್ಗಳು ಆಗಿನ.
ಸೊ ಎಸ್ ಸರ್, ಎಸ್ ಸರ್, ಆಗಿನ ಕಾಲದಲ್ಲಿ.
ಹ್ಞೂ ಹ್ಞೂ
ಸೊ ಮೇಲೆ ಕಟ್ಟಿಗೆಯಿಂದ ಫಿಕ್ಸ್ ಮಾಡಿ ಕೆಳಗಡೆ ಅವುಗಳನ್ನು ಜೋಡಿಸಿದ್ದಾರೆ.
ಹಾಂ, ಜೋಡಿಸಿದ್ದಾರೆ ನೋಡಿ. ಅವಾಗೆಲ್ಲ ವುಡ್ಡು, ಈಗ ಪ್ಲಾಸ್ಟಿಕ್ ಬಂದಿದೆ, ಅವಾಗೆಲ್ಲ ವುಡ್ಡು.
Yeah sir, plastic.
ಹ್ಞೂ ಇದ್ರಲ್ಲಿ ಏನು ಕಲ್ಲು ಬರ್ತದೆ ಇದು? What kind of stone ಇದು?
ಸರ್? ಇದು marble stone,
Marble stone,
Yeah sir,
marble Rajasthani marble.
green marble like ಒಂಥರ ರಾಜಸ್ಥಾನಿ ಮಾರ್ಬಲ್ ಇವೆಲ್ಲ. Okay, ಯಾವ ಟೈಪ್ ಬರ್ತದೆ?
ಇದು ಈ ಸುತ್ತ ಆಸ್ಪಾಸ್ ಎಲ್ಲೂ ಈ ಥರ ಕಲ್ಲು ಸಿಗಲ್ಲ ಜಮಖಂಡಿ ಲೊಕ್ಯಾಲಿಟಿನಲ್ಲಿ, ಬೇರೆ ಕಡೆಯಿಂದನೇ ತರಿಸಿರೋದು.
ಹ್ಞೂ ಹ್ಞೂ ತರಿಸಿರೋದು. ಸೊ ಎಲ್ಲೂ ಈ ಕಲ್ಲು ಸಿಗಲ್ಲ.
ಇಲ್ಲ ಸರ್,
ಈ ಥರ ಸಿಗಲ್ಲ, ಕೆಂಪು ಕಲ್ಲು ಸಿಗುತ್ತೆ, ಹಾರ್ಡ್ ಕಲ್ಲು
ಅದು ಕೆಂಪು ಕಲ್ಲು ಮಾಮೂಲಿ ಅಲ್ಲಿ ನೋಡಿದ್ವಲ್ಲ,
graphite. Yeah sir.
ಸಿಗುತ್ತೆ.
Governor bungalow.
ಹಾಂ,
ಸೊ ಅದಕ್ಕೋಸ್ಕರನೇ ಅಭಿಪ್ರಾಯ ಪಡ್ತಾರೆ ಯುರೋಪಿನಿಂದ ತಂದಿರಬಹುದು.
ಹ್ಞೂ ಹ್ಞೂ ಹ್ಞೂ
ಬೇರೆ ಕಡೆಯಿಂದನೂ ತರಿಸಿರ್ಬೋದು.
ಸೊ ಜನರ ಅಭಿಪ್ರಾಯ, ಉಲ್ಲೇಖ ಇಲ್ಲ,
ಜನರ
ಓಕೆ ಓಕೆ.
ಜನರ ಅಭಿಪ್ರಾಯ. ಸೊ ಅವುಗಳಲ್ಲೇ ಕೆಲವು ಡಿಸೈನ್ಗಳನ್ನು ಕೂಡ ಮಾಡ್ಕೋತಾರೆ.
ಹ್ಞೂ ಹ್ಞೂ
ಸೊ ಮರಾಠರ ಡಿಸೈನ್ ಏನಪ್ಪ ಅಂದರೆ ತಮ್ಮದೇ ಆದ ವಾಸ್ತುಶಿಲ್ಪ ಇಲ್ಲ, ವಾಸ್ತುಶೈಲಿ.
ಅಂದರೆ ಹಾಂ
ಈಗ ಬಾದಾಮಿ ಚಾಲುಕ್ಯರು ಕಂಬಗಳನ್ನ ಮೇಲೆ ಚಿತ್ರಗಳನ್ನ ಮಾಡ್ತಾರೆ, ಬಾದಾಮಿ ಚಾಲುಕ್ಯರು, ಕದಂಬ ಚಾಲುಕ್ಯರು ಅವರು ಒಂದು ದೇವಸ್ಥಾನಗಳ ಮೇಲೆ ನೋಡಿರ್ತೀವಿ.
ಹೌದು, ಅವ್ರದ್ದೇ ಶೈಲಿ ಅಂತ ಗೊತ್ತಾಗುತ್ತೆ.
ಸೊ ಮರಾಠರಿಗೆ ಹೆಚ್ಚಿನ ತಮ್ಮ ಶೈಲಿಯನ್ನು ಹೊಂದಿಲ್ಲ.
ಹಾಂ
ಇವರು ಪ್ರಸಿದ್ಧಿಯನ್ನು ಯುದ್ಧ ಪರಿಣಿತಿಯಲ್ಲಿ ಪಡ್ಕೊಳ್ತಾರೆ.
ಹಾಂ
ಇವರು ಕೋಟೆಗಳನ್ನು ಕಟ್ಟೋದು, ಅರಮನೆಗಳನ್ನು ಕಟ್ಟೋದು, ದೊಡ್ಡ ದೊಡ್ಡ ಗೋಡೆಗಳನ್ನು ಕಟ್ಟೋದೇ ಇವರ ಒಂದು ಶೈಲಿ, ವಾಸ್ತುಶಿಲ್ಪತೆ.
ಹಾಂ
ಸೊ ಅದ್ರ ಮೇಲೆ ಚಿತ್ರಗಳು ಅನ್ನೋದು ಇವರು ಅಸಾಧ್ಯ. ಸೊ ಇವ್ರು ಕಟ್ಟೋದು ಯಾಕಪ್ಪ ಅಂದ್ರೆ ಶತ್ರುವಿಂದ ರಕ್ಷಿಸ್ಕೊಳ್ಳೋಕೆ, ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡ್ಕೊಳ್ಳೋಕೆ,
ಸೊ ರಕ್ಷಣೆ ಅವ್ರು ಮುಖ್ಯ,
ಬಲಿಷ್ಠತೆ ಮುಖ್ಯ,
ರಕ್ಷಣೆ ಮುಖ್ಯ.
ಸ್ಟ್ರೆಂತ್ ಮುಖ್ಯ, ಡಿಸೈನ್ ಆಮೇಲೆ.
ಸ್ಟ್ರೆಂತ್ ಮುಖ್ಯ, ಡಿಸೈನ್ ಆಮೇಲೆ
ಸೊ ಅವ್ರದ್ದೇ ಆದ ವಾಸ್ತುಶಿಲ್ಪ ಮಹಾರಾಷ್ಟ್ರದಲ್ಲಿ ಎಷ್ಟೋ ಕೋಟೆಗಳನ್ನು ನೋಡ್ತೀವಿ.
ಹಾಂ ಹಾಂ
ಸೊ ಎಲ್ಲಿ ನಾವು ಇದು ಇಷ್ಟು ವರ್ಷ ಆದರೂ ಎಂದು ನಾವು ಕೂಡ ನೋಡಿಲ್ಲ ಸರ್.
ಇಷ್ಟು ಕುಸುರಿ ಕೆಲಸ ನೋಡಿಲ್ಲ. ಹಾಂ
ಸೊ ಏನೋ ಅಲ್ಪ ಸ್ವಲ್ಪ ಈ ಟೈಪಲ್ಲಿ ನಾವು ನೋಡ್ಬೋದು.
ಹಾಂ
ಅವು ತಮ್ಮದೇ ಈ ಸಾಮ್ರಾಜ್ಯದ ವಾಸ್ತುಶಿಲ್ಪ. ನಾವು ಜಂಬುಕೇಶ್ವರ ದೇವಸ್ಥಾನದಲ್ಲಿ ನೋಡಿದ್ವಿ, ಈ ವಾಸ್ತುಶಿಲ್ಪ ಕದಂಬಕ್ಕೆ ಸೇರಿದ್ದು, ಆ ಟೈಪಲ್ಲಿ ಇದು ಮರಾಠರಿಗೆ ಸೇರಿದ್ದು ಈ ವಾಸ್ತುಶಿಲ್ಪ ಅನ್ನೋಕೆ ಯಾವುದೇ ಕುರುಹುಗಳು ಇಲ್ಲ.
ಹ್ಞೂ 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 ಹಾಂ
ಸೊ ಇವರು ತಾವು ವಿತೌಟ್ ವಾಸ್ತುಶಿಲ್ಪದಿಂದ ತಮ್ಮ ಅರಮನೆಗಳನ್ನು ನಿರ್ಮಿಸ್ತಾರೆ.
ಮತ್ತು ಇವೆಲ್ಲ ಸುಮ್ಮನೆ ಏನೋ.
ಡಿಸೈನ್ಸ್,
ಓಕೆ, ಬಟ್ ಇದು ಯಾವುದೋ ಮರಾಠರ ಸಿಗ್ನೇಚರ್ ಸ್ಟೈಲ್ ಅಲ್ಲ.
ಸಿಗ್ನೇಚರ್ ಸ್ಟೈಲ್ಸ್ ಅಲ್ಲ.
ನೇಚರ್.
ಸೊ ಒಂದು ಅರಮನೆಯ ಶೋಭವನ್ನು ಹೆಚ್ಚಿಸ್ಲಿಕ್ಕೆ, ಶೋಭೆಯನ್ನು ಹೆಚ್ಚಿಸ್ಲಿಕ್ಕೆ ಈ ರೀತಿ ಮಾಡಿರ್ತಾರೆ.
ಹಾಂ, ಇದು ಗ್ರೀನ್ ಗ್ರಾನೈಟ್, ಇದು green marble, sorry green Rajasthani marble.
ಯಾ sir, ಸೊ ಈ ಸಿಂಬಲ್ ಕೆಳಗೆ ನಾವು ಸಿಂಹಾವಳಿಯನ್ನು ಕೂಡ ನೋಡ್ತೀವಿ.
ಹ್ಞೂ ಹ್ಞೂ ಕರೆಕ್ಟು.
ಶೌರ್ಯದ ಪ್ರತೀಕ ಅಂತ ಹೇಳಿದ್ದೀನಲ್ಲ, ಸೊ ಸಿಂಹಾವಳಿಗಳನ್ನು ಕೂಡ ನೋಡ್ತೀವಿ.
ಹ್ಞೂ ಹ್ಞೂ ಬನ್ನಿ, ಇದು ಎಷ್ಟು ಚೆನ್ನಾಗಿದೆ ನೋಡಿ ಸರ್.
ಯಾ ಸರ್,
ನೀಟಾಗಿ ಮೇಂಟೈನ್ ಮಾಡ್ಬೋದಲ್ಲ, ಮೈಸೂರು ಪ್ಯಾಲೇಸ್ ಥರ. ಆ ಥರ ನೀಟಾಗಿ ಕಾಂಪೌಂಡ್ ಹಾಕಿ ನೀಟಾಗಿ ಟಿಕೆಟ್ ಇಟ್ಟು.
ಯಾ ಸರ್. ಆದರೆ ಇಲ್ಲಿ ಕೆಲವೊಂದು
ಅಲ್ಲ, ಇದು ಪ್ರೈವೇಟ್ ಪ್ರಾಪರ್ಟಿ ಅಲ್ಲ ಸರ್, ಅದು ಅವ್ರು ಮಾರಿಲ್ಲ.
ಸೊ ರಾಜ ಅರಮನೆಗೆ ಎಂಟ್ರಿ ಕೊಟ್ಟ ಮೇಲೆ ಈ ಎರಡು ದ್ವಾರಗಳಿಂದ ಇಲ್ಲಿ ಪ್ರವೇಶಿಸ್ತಾನೆ. ಸೊ ಅವನು ಯಾ ಸರ್, ಎರಡು ರೋಡ್ಸ್
ರಾಜ ಬರ್ತಾ ಇದ್ದು ಈ ಕಡೆಯಿಂದ ಅಥವಾ ಈ ಕಡೆಯಿಂದ?
ಎರಡು
ಓಕೆ, ಈ ಕಡೆ.
ನಡುವೆಯಿಂದ ಬರಲ್ಲ.
ಹಾಂ ಹಾಂ ಹಾಂ,
ಸೊ ಕುದುರೆನೇ ಆಗಿರ್ಬೋದು, ವಾಹನನೇ ಆಗಿರ್ಬೋದು, ಇಲ್ಲಿ ಬಂದು stop.
ಇದು stop.
Yeah stop sir, stop to entry palace
Okay okay, ಇಲ್ಲಿಂದ ರಾಜ ಪ್ಯಾಲೇಸ್ ಇದೆ, ಹಿಂಗೆ ಹೋಗೋದು.
sir. Yeah sir,
ಬೀಗ ಹಾಕ್ಬಿಟ್ಟಿದ್ದಾರೆ, ಒಳಗಡೆ ಸಖತ್ತಾಗಿದೆ.
ರಮೇಶಣ್ಣ ಕ್ಲಾಕ್ ಇದೆ ಮೇಲ್ಗಡೆ,
ಓ, ಕ್ಲಾಕ್ ಫಿಕ್ಸ್ಡ್ ಅದು.
yeah sir.
clock fixed ಇದೆ,
Jamakhandi ರಾಜರು ತಮ್ಮ ವ್ಯವಹಾರಗಳು ಜನರ ಸಾರ್ವಜನಿಕ ವ್ಯವಹಾರಕ್ಕಾಗಿ ಒಂದು ಅರ್ಬನ್ ಬ್ಯಾಂಕ್ ಅಂತ ಸ್ಥಾಪನೆ ಮಾಡ್ತಾನೆ, ಊರ ಮಧ್ಯದಲ್ಲಿದೆ. ಸೊ ಇಲ್ಲಿ ಕಾಣ್ತಾ ಇದೆಯಲ್ಲ ವಾಚ್, ಗಡಿಯಾರ ಕಟ್ಟಡದ ಸೇಮ್ ಅರ್ಬನ್ ಬ್ಯಾಂಕ್ ಮೇಲೆ ಸ್ಥಾಪನೆ ಮಾಡ್ತಾರೆ.
ಹೌದು, ಕ್ಲಾಕು. ಓ, ಇದೇ ಥರ ಇದೆ ಅದು.
ಸೇಮ್
ಸೇಮ್ ಇದೇ ಥರ ಇದೆ.
ಹಾಂ ಹಾಂ,
ಟವರ್ ಏನಿದೆಯೋ ಅದೇ ಥರ ಇದೆ.
ಸೊ ಟವರ್, ಸೊ ಇದ್ರ ಮೇಲೆ ಇದು ಅರ್ಬನ್ ಬ್ಯಾಂಕ್ ಅಂತ ನಾವು ಗುರುತಿಸ್ತೀವಿ ಇಲ್ಲಿ.
ಓಕೆ. ಹಾಂ ಹಾಂ, ಓ, ಕ್ಲಾಕ್ ನೋಡಿದ್ರೆ
ಸೊ ಸೊ ಇದು ಈ ಅರಮನೆಯ ಮಾದರಿಯ ಮೇಲೆ ಅದಿದೆ.
Urban bank.
So 1970ರ ಆಳ್ವಿಕೆಯಲ್ಲಿ ಅದನ್ನ ಸ್ಥಾಪನೆ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ, ಓಕೆ. ಈ clock I think made in London ಇದು,
Yeah sir,
made in London ಇಂದ.
ಇಂಡಿಯಾಯಿಂದ ಇಲ್ಲ. ರಮೇಶ್ ಅಣ್ಣ, ಹೋಗೋಣ ಒಳಗಡೆ ಬರ್ರಿ. ಹೋಗೋಣ. ಫ್ರಂಟ್ ಡೋರ್ ತೆಗಿಲ್ವಾ? ಮೈನ್ ಡೋರ್ ಲಾಕ್ ಮಾಡಿಬಿಟ್ಟಿದ್ದಾರೆ, ಅದಕ್ಕೆ ನಾವು ಪಕ್ಕದ ಡೋರಿಂದ ಸೈಡ್ ಡೋರಿಂದ ಹೋಗೋಣ ಬನ್ನಿ.
so yeah sir.
ಇವೆಲ್ಲ ಕ್ಲೋಸೇ. ಹಾಂ ಸರ್. ಹ್ಞೂ
ಅವ್ರ ಕಾಲದಲ್ಲಿ ಅರಮನೆಯನ್ನ ಕಟ್ಟಲಿಕ್ಕೆ ಗ್ಲಾಸ್ಗಳನ್ನ ಬಳಸಿರೋದನ್ನ ಕೂಡ ನಾವು ನೋಡ್ತೀವಿ. ಸೊ ಗ್ಲಾಸ್ಗಳ ಮೇಲೆ ಅವರ ಸಾಮ್ರಾಜ್ಯ ಚಿಹ್ನೆಗಳು ಕೂಡ ಇದೆ ಸರ್.
ಹಾಂ, ಇದು ಇದೆ ಇದೆ ಕೊಟ್ಲಿ ಇದೆ.
ಹಾ, ಸೊ ಇದು ಇವರ ಸಾಮ್ರಾಜ್ಯ ಅಂತ ಹೇಳ್ಕೊಳ್ಳೋಕೆ ಒಂದು ಪ್ರತೀಕ ಕೂಡ.
ಹ್ಞೂ ಹ್ಞೂ
ಸೊ ಇವರು ಈ ಕಟ್ಟಡಕ್ಕೆ ಬಳಸಿದಂಥ ಕಟ್ಟಿಗೆಯು ಸಾಗವಾನಿ ಕಟ್ಟಿಗೆ.
ಹ್ಞೂ
ಇವ್ರಿಗೆ ಯಾವ ಪಟವರ್ಧನ ಯಾವುದೇ ಕಟ್ಟಡಗಳನ್ನ, ಸಾರ್ವಜನಿಕ ಕಟ್ಟಡ ಕಟ್ಟಲಿ, ಪ್ರೈವೇಟ್ ಕಟ್ಟಡಗಳನ್ನ ಕಟ್ಟಲಿ, ಅವ್ರು ಬಳಸಿದಂಥ ಕಟ್ಟಿಗೆ ಸಾಗವಾನಿ.
ಸಾಗವಾನಿ. ಓಕೆ.
ಸೊ ಅರಮನೆಯಲ್ಲಿ ನಾವು ನೋಡ್ತಾ ಇರ್ತೀವಿ.
ಹ್ಞೂ ಅಲ್ಲ, ಈಗ ಮೈನ್ ಡೋರ್ ಇದು ರಮೇಶಣ್ಣ, ಈ ಮೈನ್ ಡೋರ್ ಓಪನ್ ಇದ್ದಿದ್ರೆ ಇದು ಮೈನ್ ಡೋರು ಈ ಕಡೆ ಓಪನ್ ಇಲ್ಲಿ ಗೊತ್ತಿತ್ತು ಅಷ್ಟೇ.
ಹಾಂ, ತರ್ಸಕ್ಕಾಗತ್ತೆ ಹೋಗಿ.
ಹಾಂ, ಇಲ್ಲಿ ಎಂಟ್ರಿ ಇದು.
ಸ್ಕೂಲ್.
ಓ
ಪಟವರ್ಧನ ಪ್ಯಾಲೇಸ್ ಇನ್ನೊಂದು ವಿಶೇಷತೆ ಏನಂದರೆ, ಎಂಟ್ರಿಯಿಂದ ಬಂದ ತಕ್ಷಣ ಡೈರೆಕ್ಟ್ ನಮಗೆ ಎಂಟ್ರೆನ್ಸ್ ಒಳಗಡೆ ಆಗಲ್ಲ, ಸೈಡಿಂದ ಬರಬೇಕು, ಮತ್ತೆ ಒಳಗಡೆ ಬರಬೇಕು, ಮತ್ತೆ ಸೈಡಿಂದ ಹೋಗಬೇಕು.
ಹ್ಞೂ
ಯಾಕಂದರೆ ಒಂದು ಸೆಕ್ಯೂರಿಟಿ ರೀಸನ್ನು, ಇಲ್ಲಾಂದರೆ ಯಾರೋ ಈಗ ಮಹಾರಾಣಿಯರು ಯಾರೋ ಬಂದುಬಿಟ್ರೆ ಪಬ್ಲಿಕ್ಸ್ ಡೈರೆಕ್ಟಾಗಿ ಕಾಣಬಾರ್ದು ಅಂತ ಅದೊಂದು ಇದಕ್ಕೆ ಈ ಥರ ಸಿಸ್ಟಮಲ್ಲಿ ಕಟ್ಟಿದ್ದಾರೆ.
ಹ್ಞೂ, ಅಂದರೆ ಎದುರುಗಡೆ ಗೋಡೆ ಇದೆ,
ಗೋಡೆ ಇದೆ, ಏನೋ ಹೊರಗಡೆ ನೋಡಬೇಕು ಅಂದ್ರೂ ಸೈಡಿಂದ
ಸೊ ಹೀಗೆ ಬಂದು ಹೀಗೆ ಹೋಗ್ಬೇಕು.
ಹೋಗಬೇಕು. ಆದರೆ ಮರಾಠರಲ್ಲಿ ಒಂದು, ಬ್ರಾಹ್ಮಿನ್ಸಲ್ಲಿ ಒಂದು ಸಂಪ್ರದಾಯ ಇದೆ, ಪರಪುರುಷರು ನೋಡೋಂಗಿಲ್ಲ, ಪರಪುರುಷರಿಗೆ ಹೆಣ್ಮಕ್ಳನ್ನ ತೋರಿಸೋಂಗಿಲ್ಲ.
ಹ್ಞೂ
ಆ ಥರದಕ್ಕೆ ಸೈಡಿಂದ ಬರ್ತಿದ್ರು. ದೂರ ಈಗ ಹೊರಗಡೆ ಪಬ್ಲಿಕಲ್ಲಿ ಯಾರು ರಾಜನ ಭೇಟಿ ಆಗೋಕೆ ಯಾರು ಬಂದಾಗ ದೂರದಿಂದ ನಿಂತಿದ್ರು, ಡೈರೆಕ್ಟ್ ಎದುರಿಗೆ ಕಾಣ್ತಾ ಇರಲಿಲ್ಲ, ಸೈಡಿಂದ ಬಂದು ಒಳಗಡೆ ಬರ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಈ ಥರ ಕಟ್ಟಿದ್ದಾರೆ. ನೀವು ನೋಡ್ಬೋದು ವಿಶಾಲವಾದ ಬಗ್ಗಲ್ಗಳು ಹೊರಗಡೆ ಜನ ಬರೋಕ್ಕೆ, ಚಿಕ್ಕ ಚಿಕ್ಕ ಅಲ್ಲಿಗಲ್ಲಿಗೆ ಸೈನಿಕರು ಇಡೋಕ್ಕೆ.
ಹ್ಞೂ ಎಲ್ಲಿ ಸೈನಿಕರು ನಿಂತ್ಕೊಳ್ಳೋದು?
ಇಲ್ಲಿ ಇಲ್ಲಿ ಅವರ ದ್ವಾರ ಬಾಗಿಲು
ಇಲ್ಲಿ
ಇಲ್ಲಿ ಸೈನಿಕ ನಿಂತ್ಕೊಂಡ್ಬಿಡೋದು.
ಸೈನಿಕರು ನಿಂತ್ಕೊಂಡ್ಬಿಡೋದು.
ಪ್ರತಿ ಇಲ್ಲಿ ಸೆಕ್ಯೂರಿಟಿ ಸಿಸ್ಟಮ್ ಹೆಂಗಿರುತ್ತೆ ಅಂದರೆ, ಇವಾಗಿನ ಒಂದು Z+ category ಯಾವ ಥರ ಇರುತ್ತೋ ಅರಮನೆಗೆ ಅದೇ ಥರ Z+ security ಇತ್ತು ಅಂತ ನಮ್ಮ ಪುರಾತನ ತಾತಂದ್ರು ಎಲ್ಲ ಹೇಳ್ತಾರೆ. ಯಾಕಂದ್ರೆ ನಾವು 125 ವರ್ಷದಿಂದ ನಮ್ಮ ತಾತಂದ್ರೆಲ್ಲ ಈ ಅರಮನೆಯಲ್ಲಿ ಕೆಲಸ ಮಾಡಿದ್ದಾರೆ, ಸೇನಾಪತಿಯಲ್ಲಿ ಕೆಲಸ ಮಾಡಿದ್ದಾರೆ, ಸೇನಾಪತಿ ಕೆಳಗಡೆ ಅಶ್ವಶಾಲೆಯಲ್ಲಿ ಕೆಲಸ ಮಾಡಿದ್ದಾರೆ.
ಮಾಡಿದ್ದಾರೆ. ಹೌದಾ?
ನಮ್ಮ ಮುತ್ತಾತಂದ್ರಿಂದ ತಾತಂದ್ರ ಕತೆ ಹೇಳುವಾಗೆ ಅರಮನೆ ಯಾವ ಥರ ಇತ್ತು, ಅರಮನೆಯಲ್ಲಿ ಯಾವ ಥರ ಸೆಕ್ಯೂರಿಟಿ ಇತ್ತು, ಹೊರಗಡೆಯವ್ರಿಗೆ ಎಂಟ್ರಿ ಇರ್ತಿಲ್ಲ. ಈ ಮೂರು ಸುತ್ತಿನ ಕೋಟೆಗೆ ಮೂರನೇ ಸುತ್ತಿಗೆ public not allowed. Emergency case ಏನಾದರೂ ರಾಜನ ಹತ್ರ ಸಭೆ ಕರೆದಾಗ, ಇದು ಈಗ ಸಾಮಾನ್ಯ ಜನ ಪ್ರಾಬ್ಲಮ್ಸ್ ಕೇಳುವಾಗ, ಸಮಸ್ಯೆ ಕೇಳುವಾಗ ಬರಬೇಕಾದ್ರೆ ಆ ಟೈಮಲ್ಲಿ ಮಾತ್ರ ಎಂಟ್ರಿ ಇರ್ತಿತ್ತು ಅರಮನೆಗೆ. ಪಬ್ಲಿಕ್ ಯಾವ ಥರ ಮ್ಯಾನ್ಷನ್ ಇರುತ್ತಲ್ಲ ಆ ಥರ ಇರ್ತಿತ್ತು ಇದು. ಇನ್ನೊಂದು ಈ ಪ್ಯಾಲೇಸ್ ವಿಶೇಷ ಏನಂದರೆ, ಇಲ್ಲಿ ವೆಂಟಿಲೇಷನ್ ಚೆನ್ನಾಗಿ ಹೋಗುತ್ತೆ, ಗಾಳಿ.
ಗಾಳಿ ಬೆಳಕು ಚೆನ್ನಾಗಿದೆ.
ಹಾಂ, ಬಿಸಿಲಿದ್ದಾಗ ಕೋಲ್ಡ್ ಇರುತ್ತೆ, ಕೋಲ್ಡ್ ಇದ್ದಾಗ ಸ್ವಲ್ಪ ಬೆಚ್ಚಗಿರುತ್ತೆ.
ಅಯ್ಯೋ ಹೌದಾ?
ಈ ಸಿಸ್ಟಮ್ ಹಂಗೆ ಇರೋದು.
ನೋಡಿ,
ಡೈರೆಕ್ಟ್ ಇವಾಗ ಓಪನ್ ಸ್ಪೇಸ್ ಇದ್ದರೆ ಡೈರೆಕ್ಟ್ ಗಾಳಿ ಬರುತ್ತೆ ಇಲ್ಲ ಬಿಸಿಲು ಬರುತ್ತೆ. ಈ ಸೈಡ್ ವೆಂಟಿಲೇಷನ್ ಇರೋದು,
ಹೌದು. ಓ ಹೋ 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 ಹಾಂ,
ಸೈಡ್ ವೆಂಟಿಲೇಷನ್ ಇರೋದು, ಡೈರೆಕ್ಟ್ ಎದುರುಗಡೆ ಗಾಳಿ ಬರಲ್ಲ,
ಕಾಣಲ್ಲ. ಯಾಕಂದ್ರೆ ನೋಡಿ ಇದು ಅಡ್ಡ ಇದೆ.
ಅಡ್ಡ ಇದೆ.
ಹಾಂ ಹಾಂ
ಆಮೇಲೆ ಇದು ಒಂಥರ ಯಾವುದೇ ಎಂಟ್ರಿಗಿದ್ದಂಗೆ, ಎಂಟ್ರಿ ಯಾರೇ ಬರಬೇಕು, ಒಳಗಡೆ ಎಂಟ್ರಿ ಕೊಡಬೇಕು ಅಂದರೂ ಅಲ್ಲಿ ಹೊರಗಡೆ ಕೇಳ್ಕೊಂಡೇ ಬರಬೇಕು, ನೇರ ನುಗ್ಗೋಂಗಿಲ್ಲ.
ನೇರ ನುಗ್ಗಂಗಿಲ್ಲ. ಹ್ಞೂ
ಕೆಲವೊಂದು ಈಗ ಮೈಸೂರು ಪ್ಯಾಲೇಸ್ ನೋಡೋ ಬೇರೆ ಯಾವುದು ಪ್ಯಾಲೇಸ್ ನೋಡ್ಬೋದು, ಡೈರೆಕ್ಟ್ ಎಂಟ್ರಿ ಇರುತ್ತೆ ಒಳಗಡೆ ಪ್ಯಾಲೇಸ್ಗೆ. ಇದು ಆ ಥರ ಇಲ್ಲ, ಸೈಡ್ ಎಂಟ್ರಿನೇ ಇದು, ಪರ್ ಸೆಕ್ಯೂರಿಟಿ ರೀಸನ್ ಅಷ್ಟೇ.
ಹ್ಞೂ ಹ್ಞೂ ಓಕೆ, ಸೊ ಇದು ಏನು ಹಾಲ್ ಇದು?
ಇದು ಹಾಲು ಅಂದರೆ ಇದು ಒಳಗಡೆ ಬಂದಾಗ ಕೂಡ್ಸ್ಕೊಳ್ಳೋಕೆ ಯಾರನ್ನಾದರೂ ಹೊರಗಡೆ ಯಾರು ಬರ್ತಾ ಇರ್ತಾರಲ್ಲ, ಅಷ್ಟಪ್ರಧಾನಸಾಗಲಿ ಬರ್ಬೋದು, ಮಂತ್ರಿಗಳಾಗಲಿ ಬರ್ಬೋದು, ಸುಮ್ಮನೆ ಜನರಲ್ ಮೀಟಿಂಗ್ ಅಂತ ಅಷ್ಟೇ ಇದು.
ಸೊ ಇದು it's a hall, public
hall public ಅಲ್ಲ, officials hall, Officials hall, general space ಅಷ್ಟೇ,
officials use. Okay, general space. ಓಕೆ, ಇಲ್ಲಿ ಸೋಫಾ ಕುರ್ಚಿ ಹಾಕಿ ಕುತ್ಕೊಂಡು ಮಾತಾಡೋದು, ಚರ್ಚೆ.
ಮಾತಾಡ್ಬೋದು ಅಷ್ಟೇ.
ಹಾಂ ಹಾಂ. ಈ POP ಎಲ್ಲ ಯಾವ ಕಾಲದ್ದು?
ಇದು ಅದೇ ಕಾಲದ್ದೇ, ಸ್ವಲ್ಪ ಈಗ ಡಿಸೈನ್ ಮಾಡಿದ್ದಾರೆ, ಪೇಂಟ್ ಮಾಡಿದ್ದಾರೆ ಅಷ್ಟೇ.
ಹೌದಾ? ಬಟ್ ಇದು ಚೇಂಜ್ ಇದೇ ಚೇಂಜ್ ಆಗಿದೆ.
ಹಾಂ, ಚೇಂಜ್ ಆಗಿಲ್ಲ, ಇದು ಅದೇ ಕಾಲಕ್ಕೆ. ಇದು ನೋಡಿ, ಇದು ಅದೇ ಇದು ಸ್ಟೋನ್, ಮಾರ್ಬಲ್ ಸ್ಟೋನ್ ಮೇಲೆ ಪೇಂಟಿಂಗ್ ಆಗಿದೆ ಅಷ್ಟೇ. ಇದು
ಓ, ಇದು ಹುಟ್ಟು ಸರ್, ಇದು
ವುಡ್ಡೆ ಪೇಂಟಿಂಗ್, ವುಡ್ಡೆ ಇದು, ಟೀಕ್ ವುಡ್ಡೆ ಪೂರ್ತಿ ಕಂಪ್ಲೀಟ್ ಕೊಂಕಣದಿಂದ ತರಿಸಿರೋದೆಲ್ಲಾನು ಇದು.
ಕೊಂಕಣ
ಇದು ಈ ದಾಂಡೇಲಿ ಕಾಡಿದೆಯಲ್ಲ, ದಾಂಡೇಲಿ ಗೋವಾ ಕಾಡಿದೆಯಲ್ಲ, ಅಲ್ಲಿ ಟೀಕ್ ವುಡ್ಡು ಜಾಸ್ತಿ ಸಿಗೋದು, ಅಲ್ಲಿಂದ ತರಿಸಿರೋದು.
ದಾಂಡೇಲಿ. ಹ್ಞೂ ಹ್ಞೂ
ಇನ್ನೊಂದೇನೆಂದರೆ ಆ ಕಡೆ ಆನೆಗಳಿಂದನೂ ಕಾಡಿಂದ ಹಿಡ್ಕೊಂಡು ಇಲ್ಲಿ ಪಳಗಿಸ್ತಿದ್ರು.
ಹ್ಞೂ
ಅದಕ್ಕಿಲ್ಲ ಆನೆಲಾಯ ಅಂತಿದೆ, ಅದನ್ನ ಆಮೇಲೆ ತೋರಿಸೋಣ. ಇದೆಲ್ಲ ಕಟ್ಟಿಗೆಯಲ್ಲಿ ಆಲ್ಮೋಸ್ಟ್ ಟೀ ಕುಡ್ಡೆ ಜಾಸ್ತಿ ಯೂಸ್ ಆಗಿರೋದು, ದಪ್ಪ ದಪ್ಪ ಟೀ ಕುಡ್ಡೆ.
ಓಕೆ ಓಕೆ.
ಈಗೆಲ್ಲ ಪೇಂಟಿಂಗ್ ಆಗಿದೆ.
ಈಗ ಇಲ್ಲಿಂದ ಬಂದ್ರಿ, ಬಂದ್ಮೇಲೆ ಇದು ಮತ್ತೆ ಒಳಗಡೆ
ಮತ್ತೆ ಒಳಗಡೆಗೆ
ಇದೇನು ಇದು ಹಾಲೇ?
ಇದು ಹಾಲೆ, ಇದು ಹಾಲೆ,
ಇದು ಅದ ರೀ.
ಒಳಗಡೆ ಹೋಗೋಕ್ಕಲ್ವಾ?
ಇದು ಲಾಕ್ ಮಾಡಿದ್ದಾರೆ ಸದ್ಯಕ್ಕೆ.
ಇಲ್ಲ ರೀ, ಇದು ನಮ್ಮ ಕಡೆ ಆ ಗ್ಯಾಸ್ ಅಂದ್ರೆ ಇವ್ರ ಕಡೆ ಐತ್ರಿ ಅದು.
ಇವಾಗ ಇದು ಪಬ್ಲಿಕ್ ಪ್ರಾಪರ್ಟಿ ಆಗಿದೆ.
ಯಾರೇ ಜೆಂಟ್ಸ್ ಅವ್ರ ಕಡೆ ಇದ್ರಿ.
ಹ್ಞೂ ಬಟ್ ಇದು ಇನ್ನೊಂದು ಹಾಲ್ ಇದೆ ಒಳಗಡೆ.
ಇನ್ನೊಂದು ಹಾಲ್ ಒಳಗಡೆ.
ಓಕೆ.
ಅಂದರೆ ಇದು ಲೋ ಲೆವೆಲ್ ಆಫೀಸರ್ಸ್ನ ಇಲ್ಲಿ ಮಾತಾಡ್ಸೋದು, ಹೈ ಲೆವೆಲ್ ಆಫೀಸರ್ಸ್ನ ಇನ್ನೂ ಸ್ವಲ್ಪ ಒಳಗಡೆ.
ಒಳಗಡೆ ಮಾತಾಡ್ಸೋದು.
ಈಗ ಸ್ಟೇಜ್ ಇರುತ್ತಲ್ಲ, ನಾರ್ಮಲ್ ಗೆಸ್ಟ್ನ ಹೊರಗಡೆ ಹಾಕೋದು, ಹೊರ ಹಾಲು ಆ ಥರ.
ಓಕೆ, ಈ ಥರ ವೆರಾಂಡ, ಹಾಲು ಆ ಥರ. ಓಕೆ, ಆ ಥರ ಇರುತ್ತೆ. ರೂಮ್ಸ್ ಎಲ್ಲಿದೆ?
ರೂಮ್ಸು ಮೇಲ್ಗಡೆ ಹಿಂದ್ಗಡೆ ಇದೆ.
ಇಲ್ಲೆಲ್ಲೂ ರೂಮೇ ಇಲ್ಲ.
ಇಲ್ಲಿ ರೂಮ್ ಇದು ಈ ಮೇನ್ ಇದು ಮಾತ್ರ ಅಷ್ಟೇ, ಒಳಗಡೆ ಹಿಂದ್ಗಡೆ ಇದೆ.
ರೂಮ್ ಸರ್ ಒಳಗಡೆ ರೂಮ್.
ಬನ್ನಿ.